ಹಾಗೆ ಭಾಳ ಮುಖ್ಯವಾಗಿ ಈ ಒಂದು ಅಂಗವೈಕಲ್ಯತೆಗೆ ಮತ್ತು ಈ ಮೆದುಳಿನ ವಾತವನ್ನು ನಾಶ ಮಾಡೋಕ್ಕೆ, ವಾತಜನ್ಯ ಪಿತ್ತಜನ್ಯ ವಾತ ಇದು ಆಗಿರೋದ್ರಿಂದ ಕಾಯಿಲೆ, ಸೊ ಇದು ವಾತನ ನಾಶ ಮಾಡ್ಕೊಳ್ಳೋಕ್ಕೆ ನಾವೊಂದು ತೈಲ ಮಾಡ್ಕೋಬೇಕಾಗ್ತದೆ. ಸೊ ಆ ತೈಲದ ಹೆಸರು ಬಲ ತೈಲ ಅಂತೇಳಿ. ಇದು ಬಂದು ಅತಿ ಬಲದ ಸಸ್ಯ. ಸೊ ಇದಕ್ಕೆ ಅತಿ ಬಲ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ. ಈ ಹಳ್ಳಿಗಳಲ್ಲಿ ಶ್ರೀಮುದ್ರಿಕೆ ಗಿಡ ಅಂತಾರೆ, ಪೆಟ್ಟಿಗೆ ಗಿಡ ಅಂತಾರೆ. ಸೊ ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ಸುಮಾರು ಶುದ್ಧವಾದಂತಹ 1 ಲೀಟರ್ನಷ್ಟು ಎಳ್ಳೆಣ್ಣೆ, ಶುದ್ಧವಾದಂಥ ಎಳ್ಳೆಣ್ಣೆ ಈ ಥರ ಗಾಣದಲ್ಲೇ ತಂದಿರೋದ್ರಾಗಬೇಕು. ಸೊ ಗಾಣದಲ್ಲೇ ತಂದಿರೋಂಥ ಎಳ್ಳೆಣ್ಣೆ 1 ಲೀಟ್ರ್ ಆದರೆ ಇದರ ಸೊಪ್ಪು, ಕಾಂಡ, ಬೇರು ಮತ್ತು ಎಲೆ ಎಲ್ಲ ಸೇರಿ ಒಂದು 4 ಹಿಡಿಯಷ್ಟು ಅಂದಾಜು. ಇದನ್ನು ಚೆನ್ನಾಗಿ ಜಜ್ಜಿ ಕುಟ್ಟಿ ಪುಡಿ ಮಾಡಿ ಈ ಒಂದು ಶುದ್ಧವಾದಂಥ ಎಳ್ಳೆಣ್ಣೆಲ್ಲ ಹಾಕಿ ನಿಧಾನ ಉರಿಯಲ್ಲಿ ನಿಧಾನಕ್ಕೆ ಈ ಒಂದು ಔಷಧಿ ಗುಣಗಳು ಎಣ್ಣೆಗೆ ಟ್ರಾನ್ಸ್ಫರ್ ಆಗೋ ರೀತಿ ಕುದಿಸ್ಬೇಕು. ಅದನ್ನ ಕುದಿಸಿ ಅದನ್ನು ಸೋಸಿ ಒಂದು ಬಾಟ್ಲಿಗೆ ತುಂಬಿಟ್ಕೊಂಡು ವಾರದಲ್ಲಿ 2 ಬಾರಿ, ಗಂಡು ಮಕ್ಕಳಾಗಿದ್ದರೆ ಮಂಗಳವಾರ ಮತ್ತು ಗಂಡು ಮಕ್ಕಳಾಗಿದ್ದರೆ ಬುಧವಾರ ಮತ್ತು ಶನಿವಾರ, ಹೆಣ್ಮಕ್ಳಾಗಿದ್ದರೆ ಮಂಗಳವಾರ ಮತ್ತು ಶುಕ್ರವಾರ ಇಡೀ ದೇಹಕ್ಕೆ ಅದ ಎಣ್ಣೆಯ ಒಂದು ಮಸಾಜ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಸೀಗೆಕಾಯಿ ಪುಡಿನೋ ಅಥವಾ ಅಂಟುವಾಳಕಾಯಿ ಪುಡಿನೋ ಅಥವಾ ಕಡಲೆ ಹಿಟ್ಟಿಂದ ಸ್ನಾನ ಮಾಡಿಸ್ತಾ ಬರಬೇಕು. ಸೊ ಸ್ನಾನ ಮಾಡಿಸ್ತಾ ಬಂದಾಗ ಏನಾಗ್ತದೆ, ಶರೀರದಲ್ಲಿರ್ತಕ್ಕಂಥ ಈ ವಾತದ ಅಂಶ ಕಡಿಮೆ ಆಗಿ ಏನಾಗ್ತದೆ, ಈ ನರನಾಡುಗಳಿಗೆ ಶಕ್ತಿ ಬರೋಕ್ಕೆ ಪ್ರಾರಂಭ ಆಗ್ತದೆ. ಸೊ ಅದೇ ಎಣ್ಣೆಯನ್ನು ನೀವು ನಿತ್ಯ ಒಂದೊಂದು ಚಮಚ ಹೊಟ್ಟೆಗೆ ಬೆಳಿಗ್ಗೆ ಸಂಜೆ ಬಿಸಿನೀರಿನಲ್ಲಿ ತಗೊಂಡ್ರು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇದರ ಹೆಸರು ಅತಿ ಬಲ ಅಂತೇಳಿ, ಬಲವನ್ನು ಕೊಡ್ತದೆ ಶಕ್ತಿಗೆ. ಸೊ ಹಾಗೆ ಇನ್ನೊಂದು, ಇದು ವಾರಕ್ಕೆ 2 ಬಾರಿ ಮಸಾಜಿಗೆ ಎಣ್ಣೆ ಆಯಿತು. ನಿತ್ಯ ಮಸಾಜ್ ಮಾಡ್ಕೊಳ್ಳೋಕ್ಕೆ ಅಥವಾ ನಿತ್ಯ ಎಣ್ಣೆಯನ್ನು ಹಾಕೊಳ್ಳೋಕ್ಕೆ ನಾವು ಇದನ್ನು ಈ ಒಂದು ಸಸ್ಯದ ಒಂದು ಎಣ್ಣೆಯನ್ನು ತಯಾರಿಸ್ಕೊಳ್ಳೋದನ್ನು ಹೇಳ್ಕೊಡ್ತೇನೆ. ಸೊ ಇದು ಬಂದು ಚೆನ್ನಂಗಿ ಸಸ್ಯ ಅಂತ ಹೇಳ್ತಾರೆ. ಈ ಚೆನ್ನಂಗಿ ಸಸ್ಯ ಅಂತಾರೆ, ಎಲೆಮುರಿ ಗಿಡ ಅಂತಾರೆ ಇದಕ್ಕೆ ಹಳ್ಳಿ ಭಾಷೆಗಳಲ್ಲಿ. ಸೊ ಇದು ಸುಮಾರು ರಸ್ತೆ ಬದಿಗಳಲ್ಲಿ ಬೇರೆ ಬೇರೆ ಕಡೆನೂ ಬೆಳೀತದೆ, ಸುಮಾರು ಎಲ್ಲರೂ ನೋಡಿರ್ತೀವಿ. ಬಟ್ ಇದರ ಔಷಧಿಯ ಮಹತ್ವ ನಮಗೆ ಗೊತ್ತಿರೋದಿಲ್ಲ. ಸೊ ಇದರ ಎಲೆಯನ್ನು ತೆಗೆದುಕೊಂಡು ನಾವು ಇದೇ ರೀತಿ ಒಂದು 4 ಹಿಡಿಯಷ್ಟು ಎಲೆನ 1 ಲೀಟ್ರಷ್ಟು ಎಳ್ಳೆಣ್ಣೆಗೆ ಹಾಕಿ ಅದನ್ನು ನಿಧಾನಕ್ಕೆ ಕುದಿಸಿ ಅದನ್ನು ಸೋಸಿ ಸ್ವಲ್ಪ ಪಚ್ಚಕರ್ಪೂರ ಹಾಕಿಟ್ಟು ಅದನ್ನು ನಿತ್ಯ ಆ ಸ್ವಾಧೀನ ಕಡಿಮೆ ಇರತಕ್ಕಂಥ ಅಂಗಕ್ಕೆ ನಾವು ನಿಧಾನವಾಗಿ ಮಸಾಜ್ ಮಾಡ್ತಾ ಬಂದರೆ ಏನಾಗ್ತದೆ, ಆ ಸ್ವಾಧೀನ ಕಳ್ಕೊಂಡಿರ್ತಕ್ಕಂಥ ಅಂಗ ಮತ್ತೆ ಪುನಃ ಚೇತನಗೊಳ್ಳಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಹಾಗೆಯೇ ಬಹಳ ಮುಖ್ಯವಾಗಿ ನಾವೇನು ಮಾಡ್ಬೇಕಂತಂದರೆ, ಈ ಲಕ್ವಾ ಕಾಯಿಲೆ ಆದವರಿಗೆ ಮನೆಯಲ್ಲಿ ಸೈಂಧವ ಲವಣದ ಒಂದು ಉಪಯೋಗ ಮಾಡಬೇಕು ಪ್ರತಿ ಅಡುಗೆಗೂ ಕೂಡ. ಹಾಗೆಯೇ ನಿತ್ಯವೂ ದೇಶಿ ಹಸುವಿನ ತುಪ್ಪದಲ್ಲಿ ಮಾಡಿರ್ತಕ್ಕಂಥ, ಹಳೆಯ ತುಪ್ಪದಲ್ಲಿ ಮಾಡಿರ್ತಕ್ಕಂತಹ ಘೃತವನ್ನು ನಶ್ಯ ಹಾಕಬೇಕು. ಯಾಕಂದರೆ ಈ ಮೆದುಳಿನಲ್ಲಿ ರಕ್ತ ಸಂಚಾರ ಆಗೋಕ್ಕೋಸ್ಕರ ಪ್ರಾಣವಾಯುವನ್ನು ಸಪ್ಲೈ ಮಾಡ್ತಕ್ಕಂತಹ ಒಂದು ಶಕ್ತಿ ದೇಶಿ ಹಸುವಿನ ತುಪ್ಪಕ್ಕಿದೆ. ಹಾಗೆ ಸೈಂಧವ ಲವಣ, ಹಾಗೆ ಮನೆಯಲ್ಲಿ ಈ ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ, ಹಿಂಗು ಮತ್ತು ನಿತ್ಯ ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಹಾಲಿಗೆ ಹಾಕಿ ಕುದಿಸಿ ದಿನಕ್ಕೆ 1 ಅಥವಾ 2 ಬಾರಿ ಕುಡಿತಾ ಬಂದರೂ ಕೂಡ ನಮಗೇನಾಗ್ತದೆ, ಶರೀರದಲ್ಲಿ ಈ ಒಂದು ಬ್ರೈನ್ ಸ್ಟ್ರೋಕಿನ ಪ್ರಭಾವ ಕಡಿಮೆ ಆಗ್ತಾ ಬರ್ತದೆ.
ಶರೀರದಲ್ಲಿ ರಕ್ತ ತೆಳುವಾಗಿ ಹೆಪ್ಪುಗಟ್ಟಿರ್ತಕ್ಕಂಥ ರಕ್ತ ಹೋಗಿ ಏನಾಗ್ತದೆ, ನಮಗೆ ಈ ಒಂದು ಬ್ರೈನ್ ಸ್ಟ್ರೋಕು ಅಥವಾ ಈ ಸ್ವಾಧೀನ ಕಡಿಮೆ ಆಗಿರೋ ಅಂಗಗಳು ಪುನಶ್ಚೇತನಗೊಳ್ಳಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕೆ ಈ ಥರದ್ದು ಇಲ್ಲಿ ನಮ್ಮ ಬ್ರೈನಲ್ಲಿ ಈ ಸಮಸ್ಯೆ ಉಂಟಾಗ್ತದೆ ಅಂತಂದರೆ, ಬ್ರೈನ್ನಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ತರಂಗಗಳಿಗೆ ವಿದ್ಯುತ್ ತರಂಗಗಳು ನಮ್ಮ ಶರೀರಕ್ಕೆ ಸೆನ್ಸೇಷನ್ ಪಾಸ್ ಮಾಡದೇ ಇದ್ದಾಗ ಈ ಥರ ಸಮಸ್ಯೆಗಳಾಗ್ತಾವಲ್ವ. ಸೊ ಬ್ರೈನ್ ಸರಿ ಮಾಡಿದ್ರೆ ಏನಾಗ್ತದೆ, ಸೆನ್ಸೇಷನ್ ಪಾಸ್ ಆಗುತ್ತೆ, ನಮ್ಮದು ಇಡೀ ಮತ್ತೆ ಶರೀರ ಪುನಶ್ಚೇತನಗೊಳ್ಳಕ್ಕೆ ಸ್ಟಾರ್ಟ್ ಆಗುತ್ತೆ. ಸುಮಾರು ಜನಕ್ಕೆ ಏನಿದೆ ಅಂತಂದರೆ ಕಲ್ಪನೆ, ಓ ಎಡಗೈಗೆ ಎಡಗಾಲ್ಗೆ ಸ್ಟ್ರೋಕ್ ಆಗಿದೆ ಅಥವಾ ಬಲಗೈಗೆ ಬಲಗಾಲ್ಗಾಗಿದೆ ಅನ್ನುವಂಥ ಒಂದು ಕಲ್ಪನೆ ಇದೆ. ಇದು ಆಗೋದು ಮೆದುಳಲ್ಲಿ. ಮೆದುಳಿನ ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕು, ಹಾಗೆ ಮೆದುಳಿಗೆ ಅಧಿಕ ರಕ್ತದೊತ್ತಡ ಆಗದಿರೋ ಥರ ನೋಡ್ಕೋಬೇಕು. ಸಕ್ಕರೆ ಕಾಯಿಲೆ ಇದ್ದರೆ ಅದನ್ನ ಆದಷ್ಟು ಬೇಗ ಗುಣ ಮಾಡ್ಕೋಬೇಕು, ಬ್ಯಾಡ್ ಕೊಲೆಸ್ಟ್ರಾಲ್ಗಳನ್ನು ತಿನ್ನೋದು ನಿಲ್ಲಿಸ್ಬೇಕು. ಮತ್ತು ಈ ರೀತಿ ನಾವೇನು ಇವತ್ತು Mane Vaidya ಸಂಚಿಕೆಯಲ್ಲಿ ಏನು ಇವತ್ತು ಹೇಳಿದ್ದೀವಿ, ಈ ಚೆನ್ನಂಗಿ ಸಸ್ಯದ ಎಣ್ಣೆ ಆಗಿರ್ಬೋದು, ಅಥವಾ ಈ ಒಂದು ಯತಿಬಲ ಸಸ್ಯದ ಎಣ್ಣೆ ಆಗಿರ್ಬೋದು, ಅಥವಾ ಮೂಗಿಗೆ ಹಾಕೊಳಕತ್ತಕ್ಕಂಥ ಈ ಒಂದು ನಶ್ಯ ಆಗಿರ್ಬೋದು, ಆಮೇಲೆ ಸೈಂಧವ ಲವಣದ ಉಪಯೋಗ, ಹಾಲು ಮತ್ತು ಬೆಳ್ಳುಳ್ಳಿಯ ಒಂದು ಉಪಯೋಗ, ಇಂಥವೆಲ್ಲನ ನಾವು ನಿತ್ಯ ಬೇರೆ ಯಾವುದೇ ಒಂದು ವೈದ್ಯ ಪದ್ಧತಿಯಲ್ಲಿ ನೀವು ಚಿಕಿತ್ಸೆ ತಗೊಳ್ತಾ ಇದ್ರೂ ಕೂಡ ಇದನ್ನು ಮಾಡಿದ್ರೂ ಕೂಡ ಯಾವುದೇ ಅಡ್ಡ ಪರಿಣಾಮಗಳಿರೋದಿಲ್ಲ. ಎಲ್ಲರಿಗೆ ಒಂದು ಸಂಶಯ ಏನಂತಂದ್ರೆ, ಇವೇನು ಅದನ್ನು ಮಾಡ್ತಾ ಇದ್ದೀವಿ, ಇದನ್ನು ಮಾಡಿದ್ರೆ ಏನಾಗ್ತದೆ ಅನ್ನುವಂಥ ಒಂದು ಸಂಶಯ ಇದೆ. ಅದೇನಾಗೋದಿಲ್ಲ. ಈ ಎಣ್ಣೆಗಳು ಎಕ್ಸ್ಟರ್ನಲ್ ಅಪ್ಲೈ ಇರುವಂಥದ್ದು, ಉಪ್ಪು, ತುಪ್ಪ, ಎಣ್ಣೆ, ಶುದ್ಧವಾದಂತಹ ತರಕಾರಿಗಳನ್ನು ಬಳಸೋದು ನಮ್ಮ ಭಾರತ ದೇಶದ ಒಂದು ಪದ್ಧತಿ. ಅದು ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಆ ಒಂದು ಯಾವುದೇ ಚಿಕಿತ್ಸೆಯಲ್ಲಿ, ನೀವು ಯಾವುದೇ ಪದ್ಧತಿಯ ವೈದ್ಯ ಚಿಕಿತ್ಸೆಯಲ್ಲಿ ನೀವು ಪಡಿತಾ ಇದ್ರೂ ಕೂಡ ಇದನ್ನು ಕೂಡ ಬಳಸ್ಬೋದು. ಸೊ ಇದು ಒಂದು ಹಂತದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸ್ಟ್ರೋಕ್ ಆದವರಿಗೆ ಈ ಥರದ್ದು ಕೆಲಸಕ್ಕೆ ಮಾಡ್ತವೆ. ಸುಮಾರು ಹಾರ್ಟ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಎಲ್ಲ ಕಾಯಿಲೆಗಳದ್ದು ಅಷ್ಟೇನೆ, ಒಂದು ಇನಿಷಿಯಲ್ ಸ್ಟೇಜು ಅಥವಾ ಒಂದು ಕಡಿಮೆ ಪ್ರಮಾಣದಲ್ಲಿ ತೀವ್ರತೆ ಇದ್ದಾಗ ಈ Mane Vaidya ಮತ್ತು ಸುತ್ತಮುತ್ತ ನಮ್ಮ ವೈದ್ಯ ಪದ್ಧತಿಯಲ್ಲಿ ಇದನ್ನು ಗುಣಪಡಿಸ್ಕೋಬೋದು. ಇದಕ್ಕಿಂತ ತುಂಬ ಕೆಲವರಿಗೆ ಜಾಸ್ತಿ ಪ್ರಮಾಣದಲ್ಲಿ ಆಗಿರ್ತದಲ್ವ, ಅಂಥವ್ರು ವೈದ್ಯರನ್ನ ಭೇಟಿಯಾಗಿ ಇದಕ್ಕೆ ಇನ್ನೂ ಹತ್ತಾರು ಬೇರೆ ಬೇರೆ ಥರದ್ದು ಎಲ್ಲ ಮೂಲಿಕೆಗಳನ್ನಾಗಿರ್ಬೋದು ಅಥವಾ ತೈಲಗಳನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಆಹಾರ ಪದ್ಧತಿನ ರೂಢಿಸ್ಕೊಳ್ಳೋಕೆ ಹೇಳ್ಕೊಟ್ಟು ನಿಮಗೆ ಗುಣ ಮಾಡೋಕ್ಕೆ ಪ್ರಯತ್ನ ಗುಣ ಮಾಡುವಂಥ ಒಂದು ಕಲೆ ನಮ್ಮ ಭಾರತ ದೇಶದ ವೈದ್ಯಕೀಯ ಪರಂಪರೆಗಿದೆ. ತುಂಬ ತೀವ್ರತರವಾದಂತಹ ಕಾಯಿಲೆ ಇದ್ದಾಗ ಏನಾಗ್ತದೆ, ವೈದ್ಯರ ಒಂದು ಸಲಹೆ ಬೇಕಾಗ್ತದೆ, ವೈದ್ಯರ ಮಾರ್ಗದರ್ಶನ ಬೇಕಾಗ್ತದೆ. ಕೆಲವ್ರಿಗೆ ಏನಾಗಿರುತ್ತೆ, BP ಇರುತ್ತೆ, ಶುಗರ್ ಇರುತ್ತೆ, ಮತ್ತು ಬೇರೆ ಯಾವುದೋ ಸಮಸ್ಯೆಗಳಿರ್ತವೆ. ಅಂಥ ಸಮಯದಲ್ಲಿ ವೈದ್ಯರ ಒಂದು ಮಾರ್ಗದರ್ಶನ ಪಡೆದು ತಾವು ಈ ವೈದ್ಯವನ್ನು ಮಾಡ್ಕೋಬೋದು. ತುಂಬ ಒಂದು ಕ್ರಿಟಿಕಲ್ ಅಂತ ಏನು ಹೇಳ್ತೀವಿ, ತೀವ್ರತೆ ಜಾಸ್ತಿ ಇದ್ದಾಗ ನೀವು ವೈದ್ಯರನ್ನ ನೇರವಾಗಿ ಸಂಪರ್ಕ ಮಾಡಿ ನಿಮ್ಮ ಈ ಸಮಸ್ಯೆಗೆ ಪರಿಹಾರವನ್ನು ನಮ್ಮ ಹಳೇ ವೈದ್ಯ ಪದ್ಧತಿಯಲ್ಲಿ ಸಾವಿರಾರು ವರ್ಷಗಳಿಂದಲೂ ಕೂಡ ಮಾಡ್ಕೊಂಡ್ ಬಂದಿರತಕ್ಕಂಥ ಶ್ರೇಷ್ಠ ವೈದ್ಯ ಪದ್ಧತಿ ನಮ್ಮದು. ಸೊ ಹೀಗಾಗಿ ತಾವು ಇಂತಹ ಒಂದು ಗಂಭೀರ ಸಮಸ್ಯೆಗಳಿಗೂ ಕೂಡ ವೈದ್ಯರನ್ನ ಸಂಪರ್ಕ ಮಾಡಿಕೊಂಡು ತಾವು ಸೂಕ್ತ ಮಾರ್ಗದರ್ಶನ ಮತ್ತು ಔಷಧಿ ಮತ್ತು ಸಲಹೆಯನ್ನು ಪಡಿಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ಕೋಣ. ಎಲ್ಲರಿಗೂ ನಮಸ್ಕಾರ.